ಇದು ಶಿವಮೊಗ್ಗ ಜಿಲ್ಲೆಯ ಜೈನಕಾಶಿ ಎಂಬ ಪ್ರತೀತಿಯ ಹೊಂಬುಜ ಮಠದ ದೇವಾಲಯದ ಹಿಂಭಾಗದಲ್ಲಿರುವಂಥ ಬಿಲ್ಲೇಶ್ವರ ದೇವಸ್ಥಾನದ ಸಮೀಪವಿರುವಂಥ ಐದು ನದಿಗಳ ಉಗಮ ಸ್ಥಾನವಾದಂಥ ಬಿಲ್ಲೇಶ್ವರ. ಅಲ್ಲಿಂದ ಸ್ವಲ್ಪ ಒಂದು ಕೆಲವೇ ಮೀಟರ್ ದೂರ ನೀವು ಬಲಭಾಗಕ್ಕೆ ಹೋದಾಗ ಈ ಕಚ್ಚಾ ರಸ್ತೆ ನಿಮ್ಮನ್ನು ಅಲ್ಲಿ ಕರ್ಕೊಂಡೋಗುತ್ತೆ. ಇಲ್ಲಿ ನೋಡಿ, ಇಲ್ಲಿಂದ ಈ ರಸ್ತೆಯಲ್ಲಿ ನೋಡಿದರೆ ನಿಮಗೇನೂ ಕಾಣಲ್ಲ. ಇಲ್ಲಿಂದ ಕೆಲವು ಹೆಜ್ಜೆ ಮತ್ತೆ ಬಲಕ್ಕೆ ನೀವು ಹೋದಾಗ ಇಲ್ಲೊಂದು ಶಿಲಾಮಯವಾದಂಥ ಅದ್ಭುತವಾದಂಥ ಒಂದು ಸುಂದರವಾದಂಥ ಪುಷ್ಕರಣಿಯ ರೀತಿನಲ್ಲಿ ಒಂದು ಕಟ್ಟಡವನ್ನು ನೀವು ನೋಡ್ತೀರ. ಇಲ್ಲಿ ಮಧ್ಯದಲ್ಲಿ ನೀರು ಸದಾ ವರ್ಷ ಪೂರ್ತಿ ಬೀಳ್ತಾ ಇರುತ್ತೆ. ಇದೇ ನೋಡಿ ಕುಮದ್ವತಿಯ ನದಿ ಮೂಲ. ಕುಮದ್ವತಿ ಅಂದರೆ ಕಮಲದ ಹೂವು ಎಂದು ಹೇಳ್ತಾರೆ. ಇಲ್ಲಿ ಪಂಚ ನದಿಗಳು ಉಗಮವಾಗ್ತದೆ. ಕುಮದ್ವತಿ ನದಿ ಜೊತೆ ಕುಶಾವತಿ, ಅಲ್ಲಿನ ಆದಿಶೇಷನ ಹಿಂಭಾಗದಲ್ಲಿ ಹರಿದ್ರಾವತಿ, ಶರ್ಮಣ್ವಾತಿವತಿ ಮತ್ತು ಶರ್ಮಣಾವತಿ ಎಂಬ ಒಟ್ಟು ಐದು ನದಿಗಳು ಉದ್ಭವವಾಗುವಂಥ ಈ ಸ್ಥಳ ಬಹಳ ವಿಶೇಷ. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿದೆ, ಹುಂಚದ ದೇವಸ್ಥಾನದ ಸಮೀಪದಲ್ಲಿದೆ. ನೀವು ಹುಂಚ ಮತ್ತು ಕೋಣಂದೂರು ಮಾರ್ಗದಲ್ಲಿ ಬಿಲ್ಲೇಶ್ವರ ದೇವಸ್ಥಾನ ಬಲಭಾಗದಲ್ಲಿ ನೋಡ್ತೀರಾ. ಅಲ್ಲಿ ಆ ದೇವಸ್ಥಾನದ ಎದುರಿನ ಕಚ್ಚಾ ರಸ್ತೆಯಲ್ಲೇ ಕೆಲವು ಮೀಟರ್ ದೂರದಲ್ಲಿ ಹೋದರೆ ಈ ಅದ್ಭುತ ರಚನೆಯ ನದಿ ಮೂಲವನ್ನು ನೀವು ನೋಡ್ತೀರಿ. ಕುಮದ್ವತಿ ನದಿ ಅಂಜನಾಪುರದ ಅಣೆಕಟ್ಟನ್ನು ತುಂಬಿಸುತ್ತೆ. ಅಲ್ಲಿಂದ ಮದಗ ಮಾಸೂರು ಕೆರೆ ತುಂಬಿಸುತ್ತೆ. ಹರಿಹರದ ಮುದೇನೂರು ಸಮೀಪ ತುಂಗಭದ್ರಾ ನದಿ ಸೇರುತ್ತೆ. ಅಲ್ಲಿ ತನಕ ಇದು ಅನೇಕ ಸಾವಿರಾರು ಹೆಕ್ಟೇರ್ ಭೂಮಿಗೆ ನೀರುಣಿಸುವಂಥ ನದಿ. ಈ ಕುಮದ್ವತಿ ನದಿಯ ಈ ಉಗಮ ಸ್ಥಾನವನ್ನು 70ರ ದಶಕದ ತನಕ ಜಿಲ್ಲೆಯ ಶಾಲಾ ಶಿಕ್ಷಕರುಗಳು ತಮ್ಮ ವಿದ್ಯಾರ್ಥಿಗಳಿಗೆ ಕರ್ಕೊಂಡೋಗ್ಬಿಟ್ಟು ಪಿಕ್ನಿಕ್ನಲ್ಲಿ ಕರ್ಕೊಂಡೋಗ್ಬಿಟ್ಟು ತೋರಿಸಿ ಆ ನದಿ ಮೂಲವನ್ನು ಕತೆ ಹೇಳ್ತಾಯಿದ್ರು. ಈಗ ಈ ಒಂದು ಪದ್ಧತಿಗಳು ಇಲ್ಲ. ಮತ್ತು ಈ ನದಿ ಮೂಲಗಳನ್ನುವಂಥ ಒಂದೇ ಒಂದು ಬೋರ್ಡ್ ಕೂಡ ಇಲ್ಲೆಲ್ಲೂ ಕೂಡ ಇಲ್ಲ. ಈ ಮಾರ್ಗ ರಸ್ತೆ ಹತ್ತಿರದಲ್ಲೇ ಇದೆ. ಹುಂಚ ಮತ್ತು ಕೋಣಂದೂರು ಮಾರ್ಗದ ಬಲಭಾಗದಲ್ಲಿದೆ. ಇದನ್ನು ಪ್ರವಾಸಿಗರಿಗೆ ಬೋರ್ಡ್ಗಳ ಮೂಲಕ ಮತ್ತು ಈ ಸ್ಥಳವನ್ನು ಅಭಿವೃದ್ಧಿ ಮಾಡುವ ಮೂಲಕ ಇದೊಂದು ಪ್ರವಾಸೋದ್ಯಮದ ಊರಾಗಿ ಸ್ಥಳವಾಗಿ ಬದಲಾಯಿಸಲಿಕ್ಕೆ ಎಲ್ಲ ರೀತಿಯ ಅರ್ಹತೆ ಇದೆ.
ಇದನ್ನು ಬಹುಶಃ ಸಮೀಪದಲ್ಲಿರುವಂಥ ಜೈನ ಮಠದವರು ಅಭಿವೃದ್ಧಿಯನ್ನು ಮಾಡಬಹುದು, ಅಥವಾ ಸರ್ಕಾರ ಅಥವಾ ಅಲ್ಲಿನ ಗ್ರಾಮ ಪಂಚಾಯಿತಿಗಳು ಇಲ್ಲಿಗೆ ಬೋರ್ಡ್ಗಳನ್ನು ಅಳವಡಿಸಿ ಈ ರಸ್ತೆ ದುರಸ್ತಿ ಮಾಡಿ ಶುಚಿತ್ವವನ್ನು ಕಾಪಾಡುವ ಮೂಲಕ ಇದನ್ನು ಮುಂದಿನ ತಲೆಮಾರಿಗೆ ಉಳಿಸಿ ಬೆಳೆಸುವಂಥ ಕೆಲಸ ಮಾಡಲಿ ಅಂತ ನಾನು ಹಾರೈಸ್ತೇನೆ. ಈಗ ನೋಡಿ ಎಷ್ಟು ಸುಂದರವಾದ ರಚನೆ. ಇಲ್ಲಿಂದ ಬರೋ ನೀರು ಇಲ್ಲಿ ಸಣ್ಣ ಕೆರೆ ಆಗುತ್ತೆ, ಕೆರೆಯಿಂದ ಮುಂದೆ ಹರಿದು ಹೋಗುತ್ತೆ.